ನಮಸ್ಕಾರ. ಜೀವನ ಪರ್ಯಂತ ಯಾವುದೇ ಕಷ್ಟಗಳು ಬರಲ್ಲ. ಯೂಟ್ಯೂಬಲ್ಲಿ ಮೊಟ್ಟ ಮೊದಲ ಬಾರಿ ಈ ಒಂದು ಮಂತ್ರ ಸ್ತೋತ್ರ ಹೇಳ್ತಾ ಇದ್ದೀನಿ, ಕೇಳ್ಕೊಳ್ಳಿ ಖಂಡಿತವಾಗ್ಲೂ. ಏಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟಗಳು ತಪ್ಪಿದ್ದಲ್ಲ. ಹಣಕಾಸಿನ ಸಮಸ್ಯೆ ಇರುತ್ತೆ, ಸಾಲಬಾಧೆ ಸಮಸ್ಯೆಗಳಿರುತ್ತೆ, ಅನಾರೋಗ್ಯದ ಸಮಸ್ಯೆಗಳು ಇರುತ್ತೆ, ಗಂಡ ಹೆಂಡತಿ ಸಮಸ್ಯೆಗಳಿರುತ್ತೆ, ಮಕ್ಕಳ ಸಮಸ್ಯೆಗಳಿರುತ್ತೆ, ವಿದ್ಯಾಭ್ಯಾಸದ ಸಮಸ್ಯೆ, ಮಕ್ಕಳು ಓದ್ತಿರಲ್ಲ ಸರಿಯಾಗಿ ಅಂತ, ಇಲ್ಲ ನನ್ನ ಗಂಡನ್ನ ಸರಿ ದಾರಿ ಹೆಂಗೆ ತರಬೇಕು ಅಂತ, ನನ್ನ ಹೆಂಡ್ತಿನ ಯಾವ ರೀತಿ ಸರಿ ಮಾಡಬೇಕು ಅಂತ, ಮನೆ ಒಳಗಡೆ ಸಿಟ್ಟು, ಕೋಪ, ಹಠ, ಜಗಳ, ವಾದ ವಿವಾದ, ಆರ್ಗ್ಯುಮೆಂಟ್ಸ್ಗಳು, ಮನೆ ಒಳಗಡೆನೆ ನೆಮ್ಮದಿನೇ ಇರಲ್ಲ. ಎಷ್ಟು ದುಡಿದ್ರೂ ಕೈಗತ್ತಲ್ಲ, ಬಾಯಿಗತ್ತಲ್ಲ. ಅನಾರೋಗ್ಯದ ಸಮಸ್ಯೆಗಳಿರ್ಬೋದು, ಎಸ್ಪೆಷಲಿ ಹಣಕಾಸಿನ ಸಮಸ್ಯೆಗೆ, ಪ್ಲಸ್ ಸಾಲಬಾಧೆ ಸಮಸ್ಯೆಗೆ, ಕೊಟ್ಟಿರೋ ಹಣ ವಾಪಸ್ ಬರಲಿಕ್ಕೆ, ನೀವಿಸ್ಕೊಂಡಿದ್ರೆ ಅವರಿಗೆ ಕೊಡೋ ಅಂತ ಇದಕ್ಕೆ, ಪ್ಲಸ್ ಉದ್ಯೋಗಕ್ಕೆ ಟ್ರೈ ಮಾಡ್ತಿರ್ತೀರ, ಉದ್ಯೋಗಕ್ಕೆ ಎಸ್ಪೆಷಲಿ ಜಾಬ್ಗೆ, ಬಿಸ್ನೆಸ್ಗೆ, ವ್ಯಾಪಾರಕ್ಕೆ, ಸಂತಾನ ಫಲಕ್ಕೆ, ಮಕ್ಕಳಿಗೆ, ಯಾವುದೇ ವಿಚಾರದಲ್ಲಿ ತಗೊಳ್ಳಿ, ಜೀವನ ಪರ್ಯಂತ ಕಷ್ಟಗಳೇ ಬರಲ್ಲ. ಎಸ್ಪೆಷಲಿ ಈ ಒಂದು ಸ್ತೋತ್ರ ಪಠಣೆ ಮಾಡಿದರೆ ಅಥವಾ ಕೇಳ್ತಾ ಬಂದರೆ ಖಂಡಿತವಾಗ್ಲೂ. ಯಾವುದದು ಸ್ತೋತ್ರ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದರೆ ವಿಡಿಯೋ ನೋಡ್ತಿರೋರು ಒಬ್ಬರೇ ಪರಿಹಾರ ಮಾಡಿಕೊಂಡು ಸುಖವಾಗಿ ಬಾಳೋದಲ್ಲ, ಇನ್ನೊಬ್ರಿಗೂ ಹೆಲ್ಪ್ ಮಾಡಬೇಕು. ಅರ್ಥ ಆಯ್ತಾ? ಯಾಕೆಂದರೆ ಈ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಆಸೆ, ಆಕಾಂಕ್ಷೆಗಳು, ಕನಸುಗಳು ಇಟ್ಕೊಂಡಿರ್ತಾನೆ. ಅಂದುಕೊಂಡಿದ್ದು ನನ್ನ ಜೀವನದಲ್ಲಿ ಸಾಧಿಸಬೇಕು, ಅಂದುಕೊಂಡಿದ್ದು ನನಗೆ ಆಗಬೇಕು, ಜೀವನ ಪರ್ಯಂತ ನಾನು ಸುಖವಾಗಿ ಬಾಳಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಆಕಾಂಕ್ಷೆಗಳಿರುತ್ತೆ. ಈ ಮದುವೆ ಆಗ್ತಿಲ್ಲ ಅನ್ನುವವರಿಗೆ, ಮದುವೆ ಸೆಟ್ ಆಗ್ತಿಲ್ಲ ಅನ್ನುವವರಿಗೆ, ಎಂಗೇಜ್ಮೆಂಟ್ ಲೆವೆಲ್ಲಿಗೆ ಬಂದು ಕ್ಯಾನ್ಸಲ್ ಆಗೈತೆ ಅನ್ನುವವರಿಗೆ, ಮದುವೆ ಆದಮೇಲೆ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು ನಡೀತಿದೆ ಅನ್ನುವವರಿಗೆ, ಎಲ್ಲ ವಿಚಾರದಲ್ಲೂ ಪ್ರತಿಯೊಂದು ವಿಚಾರದಲ್ಲೂ ಅನುಕೂಲ ಆಗುತ್ತೆ ಈ ಒಂದು ಸ್ತೋತ್ರನ ಪಠಣೆ ಮಾಡ್ತಾ ಬಂದರೆ ಅಥವಾ ಕೇಳ್ತಾ ಬಂದರೆ ಖಂಡಿತವಾಗ್ಲೂ.
ಇದನ್ನು ವಾರಕ್ಕೆ ಒಂದು ದಿನ ಪಠಣೆ ಮಾಡಿ, ವಾರಕ್ಕೆ ಒಂದು ದಿನ ಮಾತ್ರ ಕೇಳ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಮಿರಾಕಲ್ಸ್ ಮಿರಾಕಲ್ಸ್ ನಡೆಯುತ್ತೆ. ನೀವೇ ಆವಾಗ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ತಾ ಹೋಗ್ತೀರಾ, ಈ ವಿಡಿಯೋ ಲೈಕ್ ಮಾಡ್ತಾ ಹೋಗ್ತೀರಾ, ಶೇರ್ ಮಾಡ್ತಾ ಹೋಗ್ತೀರಾ ಖಂಡಿತವಾಗ್ಲೂ. ಈ ನೋಡಿ, ಈ ಎಸ್ಪೆಷಲಿ ಈ ಸ್ತೋತ್ರನ ಇದನ್ನು ವಾರಕ್ಕೆ ಒಂದು ದಿನ, ಯಾವಾಗಪ್ಪ ಅಂದರೆ ಪ್ರತಿ ಗುರುವಾರ ಪ್ರತಿ ಗುರುವಾರ ಗುರುವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ, ಪ್ರತಿ ಗುರುವಾರ ಗುರುವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅಂದರೆ ಶುಕ್ರವಾರಕ್ಕೆ ಬೀಳುತ್ತೆ. ನಿಮ್ಮ ಮನೆಗಳಲ್ಲಿ, ದೇವ್ರ ಮನೆಯಲ್ಲಿ ತುಪ್ಪದ ದೀಪ ಹಚ್ಚಿ ಒಂದೊಂದು ಲವಂಗ ಹಾಕಿ ಈ ಒಂದು ಗಜೇಂದ್ರ ಮೋಕ್ಷ ಅಂತ ಗಜೇಂದ್ರ ಮೋಕ್ಷನ ಪಠಣೆ ಮಾಡ್ತಾ ಬನ್ನಿ ಅಥವಾ ಕೇಳ್ತಾ ಬನ್ನಿ. ಯೂಟ್ಯೂಬಲ್ಲಿ ಹೊಡೀರಿ ಗಜೇಂದ್ರ ಮೋಕ್ಷ ಅಂತ, ಬಂದೇ ಬರುತ್ತೆ. ಅಟ್ಲೀಸ್ಟ್ ಪಠಣೆ ಮಾಡೋಕ್ಕಾಗಲಿಲ್ಲ ಅಂದರೂ ಕೇಳ್ತಾ ಬನ್ನಿ. ಮೂರು ಬಾರಿ ಕೇಳಬೇಕು, ಮೂರು ಬಾರಿ ಕೇಳಬೇಕು ಅಥವಾ ಮೂರು ಬಾರಿ ಪಠಣೆ ಮಾಡಬೇಕು. ಖಂಡಿತವಾಗ್ಲೂ ಅಂದುಕೊಂಡಿದ್ದು ಹಾಗೇ ಆಗುತ್ತೆ. ಸೈಟ್ ತಗೊಂಬೇಕು ಅಂತಿರ್ತೀರ, ಮನೆ ಕಟ್ಟಿಸ್ಬೇಕು ಅಂತಿರ್ತೀರ, ಅಪಾರ್ಟ್ಮೆಂಟ್ ತಗೊಬೇಕು ಅಂತಿರ್ತೀರ, ಅಥವಾ ಕಟ್ಟಿರೋ ಮನೆ ತಗೊಬೇಕು ಅಂತ ಇರ್ತೀರ, ಅಥವಾ ಸೈಟ್ ಸೇಲ್ ಆಗಬೇಕು ಅಂತಿರ್ತೀರ, ಮನೆ ಸೇಲ್ ಆಗಬೇಕು ಅಂತಿರ್ತೀರ, ಅಪಾರ್ಟ್ಮೆಂಟ್ ಸೇಲ್ ಆಗಬೇಕು ಅಂತಿರ್ತೀರ, ಜಮೀನು ಸೇಲ್ ಆಗಬೇಕು ಅಂತ ಇರುತ್ತೆ. ಸ್ಕೂಲು ಕಾಲೇಜುಗಳಿದ್ದಾವೆ, ಸೇಲ್ ಆಗಬೇಕಪ್ಪ ನಮ್ಮದು ಅಂತಿರ್ತೀರ. ಕುತ್ಕೊಳ್ಳಿ, ವಾರಕ್ಕೆ ಒಂದು ದಿನ ಪ್ರತಿ ಗುರುವಾರ ಗುರುವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅಂದರೆ ಶುಕ್ರವಾರಕ್ಕೆ ಬೀಳು ಬೀಳುತ್ತೆ. ದೇವ್ರ ಮನೇಲಿ ಕುತ್ಕೊಳ್ಳಿ, ತುಪ್ಪದ ದೀಪ ಹಚ್ಚಿ ಈ ಸ್ತೋತ್ರನ ಮೂರು ಬಾರಿ ಪಠಣೆ ಮಾಡಿ ಅಥವಾ ಮೂರು ಬಾರಿ ಕೇಳಿ. ಗಜೇಂದ್ರ ಮೋಕ್ಷ ತುಂಬ ಪವರ್ಫುಲ್, ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಜ್ಯೋತಿಷಿಯಾಗಿ ನಾನು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳ ಮುಖಾಂತರ ಮಾರ್ಗದರ್ಶನಗಳು ಮಾಡ್ತಿರ್ತೀನಿ, ಅರ್ಥ ಆಯ್ತಾ? ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಇನ್ನು ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು, ನಮ್ಮೆಲ್ಲರ ಧರ್ಮ, ಅರ್ಥ ಆಯ್ತಾ? ಬರೀ ಸ್ತೋತ್ರ ಹೇಳಿದ ತಕ್ಷಣ, ಮಂತ್ರ ಹೇಳಿದ ತಕ್ಷಣ ಆಕಾಶದಿಂದ ಐನೂರು ರೂಪಾಯಿ ನೋಟುಗಳು ಉದುರು ಬಿಡುತ್ತಾ, ನಮ್ಮ ಆರೋಗ್ಯ ಸರಿ ಹೋಗುತ್ತಾ, ನಮಗೆ ಉದ್ಯೋಗ ದುಡ್ಡು ಸಿಕ್ಕಿಬಿಡುತ್ತಾ ಅಂತ ಈ ಪ್ರಶ್ನೆಗಳೆಲ್ಲ ಬರ್ತಿರ್ತವೆ. ಇದು ಅಂತ ದೇವ್ರ ಮುಂದೆ ಕುತ್ಕೊಂಡು ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ, ದೇವ್ರ ಹತ್ರ ಮಾತಾಡಿ, ಖಂಡಿತವಾಗ್ಲೂ ಒಳ್ಳೆ ದಾರಿ ತೋರಿಸೇ ತೋರಿಸ್ತಾನೆ. ಜಾತಕಗಳಲ್ಲಿ ಏನೇ ಒಂದು ಗ್ರಹಗಳು ದುಸ್ಥಾನಗಳಲ್ಲಿ ಅಂತೀವಿ, ಈ ಮೂರನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಗಳಲ್ಲಿ ಗ್ರಹಗಳು ಕೂತ್ಕೊಂಡು ಅದರ ದಶಾ ನಡೆದಾಗ, ಐದನೇ ಮನೆ ದಶಾ ಭುಕ್ತಿ ಎಲ್ಲ ನಡೆದಾಗ ಮನುಷ್ಯನಿಗೆ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ. ದುಡ್ಡಿನ ವಿಚಾರದಲ್ಲಿರ್ಬೋದು, ಆರೋಗ್ಯದ ವಿಚಾರದಲ್ಲಿರ್ಬೋದು, ಗಂಡ ಹೆಂಡತಿ ನಡುವೆ ವಿಚಾರದಲ್ಲಿರ್ಬೋದು, ಏಟುಗಳ ಮೇಲೆ ಏಟು ಬಿದ್ದೇ ಬೀಳು ಬೀಳುತ್ತೆ. ಅದಕ್ಕೆ ಯೂಟ್ಯೂಬಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ಸ್ತೋತ್ರ ಕೇಳಿ ಎಲ್ಲರೂ ಸುಖವಾಗಿ ಬಾಳಿ. ನಮಸ್ಕಾರ.